ಇವತ್ತು ನಾನು ಈ ಭಾಗದಲ್ಲಿ ಶೋಷಿತ ಕುಟುಂಬಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ಈ ಕಡೆ ಬಂದಿದ್ದೇನೆ. ಅದೇ ರೀತಿಯಲ್ಲಿ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ, ಮತ್ತು ಇದನ್ನು ಸಮಾಜದ ಮುಖ್ಯ ಆದಂಥ ಕೆಲಸಕ್ಕೆ ತಾವೆಲ್ಲರೂ ಸಾಥ್ ಕೊಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ. ಹಾಗೆ ನಿಮ್ಮ ಇದೇ ಪುತ್ತೂರು, ಈಗ ಈಗಿನ ಕಡಬ ತಾಲೂಕು, ಕಡಬ ತಾಲೂಕಿನ ವ್ಯಾಪ್ತಿಯಲ್ಲಿ ನೆಲ್ಯಾಡಿ ಮೊರಂಕುಲ ಎಂಬಲ್ಲಿ ಅಣ್ಣು ನಾಯ್ಕ ಎಂಬ ಒಂದು ಎಸ್ ಟಿ ಕುಟುಂಬ ಇರುತ್ತೆ. ಆ ಎಸ್ ಟಿ ಕುಟುಂಬಕ್ಕೆ ಸರ್ವೆ ನಂಬರು ಹದಿನೈದು ಬಾರ್ ಎಫ್ ಒನ್ ಬಿಯಲ್ಲಿ ಸುಮಾರು ಒಂದು ಎಕರೆ ಹದಿನೆಂಟು ಗುಂಟೆ ಜಮೀನು, ಹಾಗೆ
ಹದಿಮೂರಲ್ಲ.
ಹಾಂ ಹದಿಮೂರು ಹದಿಮೂರು ಬಾರ್ ಐದು ಎಫ್ ಹದಿಮೂರು ಬಾರ್ ಐದು ಎಫ್ ಒನ್ ಒನ್ ಬಿಯಲ್ಲಿ ಒಂದು ಎಕರೆ ಹದಿನೆಂಟು ಗುಂಟೆ ಜಮೀನಿರುತ್ತೆ. ಹಾಗೆ ಅವ್ರ ಹೆಣ್ ಹೆಂಡತಿ ಹೆಸರಿಗೆ ಹದಿನಾರು ಬಾರ್ ಮೂರು ಎಯಲ್ಲಿ ಒಂದು ಎಕರೆ ನಲವತ್ತೈದು ಗುಂಟೆ, ಅದು ನಲವತ್ತೆಂಟು ಆಗಿದೆ, ನಲವತ್ತೈದು ಗುಂಟೆ ಜಮೀನು ಇವರಿಗೆ ಸರ್ಕಾರ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಅಣ್ಣು ನಾಯ್ಕರಿಗೆ ನೀಡುತ್ತೆ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಅಣ್ಣು ನಾಯ್ಕರ ಹೆಂಡತಿಗೆ ಜಾಗವನ್ನು ಮಂಜೂರು ಮಾಡುತ್ತೆ ಸರ್ಕಾರ. ಇದು ಪಿ ಟಿ ಸಿ ಎಲ್ ಆ್ಯಕ್ಟಿನ ಜಮೀನು, ಪಿ ಟಿ ಸಿ ಎಲ್ ಆ್ಯಕ್ಟಿನ ಜಮೀನು ಇವರು ಮಾರಾಟ ಮಾಡಲಿಕ್ಕಿಲ್ಲ. ಕೆಲವೊಂದಿಷ್ಟು ಜಮೀನುಗಳಲ್ಲಿ ಹದಿನೈದು ವರ್ಷ ಮಾರಾಟ ಮಾಡಲಿಕ್ಕಿಲ್ಲ, ನಿಷೇಧ, ಆನಂತರ ಮಾರಾಟ ಮಾಡ್ಬೋದು ಅಂತ ಇರುತ್ತೆ. ಆದರೆ ಪಿ ಟಿ ಸಿ ಎಲ್ ಜಮೀನುಗಳಲ್ಲಿ ಅಂಥದ್ದು ಯಾವುದೇ ಸವಲತ್ತುಗಳು ಇರುವುದಿಲ್ಲ. ಇವರು ಮಾರಬೇಕಾದ್ರೆ ಎನ್ ಒ ಸಿ ಸರ್ಕಾರದ ಮಟ್ಟದಲ್ಲಿ, ರಾಜ್ಯ ಸರ್ಕಾರದ ಮಟ್ಟಕ್ಕೆ ಹೋಗಿ ಇವರು ಎನ್ ಒ ಸಿ ಮಾಡ್ಕೊಂಡ್ಬಂದು ಮಾರಬೇಕಾಗತ್ತೆ. ಆದರೆ ಇಲ್ಲೊಂದಿಷ್ಟು ಕೆಲವಿಷ್ಟು ಬಲಿತ ಕುಟುಂಬಗಳು ಏನು ಮಾಡುತ್ತಂದರೆ, ಇವ್ರನ್ನ ಈ ಶೋಷಿತ ಕುಟುಂಬವನ್ನು ನೋಡಿಸ್ಕೊಂಡು ಇವರು ಲಾಭವನ್ನು ತಗೊಳ್ಳಿಕ್ಕೆ ನೋಡುತ್ತೆ. ಅಲ್ಲಿ ಅದರಲ್ಲಿ ಜೋಸೆಫ್ ಜೋಸೆಫ್ ಎನೆ ಕಾಟಿ ಬೇಬಿ ಅಂತ ಹೇಳ್ಕೊಂಡು ಒಬ್ಬರಿದ್ದಾರೆ, ತುಂಬ ಬಲಾಢ್ಯರಿದ್ದಾರೆ. ಹಾಗೆ ಥೋಮಸ್ ಅಂತ ಹೇಳ್ಕೊಂಡು ಒಬ್ಬರಿದ್ದಾರೆ. ಆನಂತರ ವರ್ಗೀಸ್, ಕಡಬ ತಾಲೂಕ್ ಪಂಚಾಯತ್ ಸದಸ್ಯರು ಏನೇ ಇರಬೇಕು, ವರ್ಗೀಸ್ ಅಂತ ಹೇಳ್ಕೊಂಡು ಅವರು ಕೂಡ ಈ ಜಮೀನಲ್ಲಿ ಒಂದು ಇಪ್ಪತ್ತು ಸೆನ್ಸು ಮತ್ತು ಇಪ್ಪತ್ತೆಂಟು ಸೆನ್ಸು, ನಲವತ್ತೆಂಟು ಸೆನ್ಸ್ ಜಮೀನನ್ನು ಅವ್ರು ಪಡ್ಕೊಂಡಿದ್ದಾರೆ. ಇದೆಲ್ಲ ರೀತಿಯಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಪಿ ಟಿ ಸಿ ಎಲ್ ಜಮೀನನ್ನು ಯಾವುದೇ ಕಾರಣಕ್ಕೂ ಅಗ್ರಿಮೆಂಟ್ ಮಾಡ್ಕೊಳ್ಳಿಲ್ಲ. ಇದಕ್ಕೆಲ್ಲ ಬೆಂಬಲಿತನಾಗಿ ಪ್ರಮುಖವಾದ ವ್ಯಕ್ತಿ ಶೇಷಪ್ಪ ಬೆದ್ರಕಾಡ್ ಎಂಬ ಸ್ವಯಂ ಘೋಷಿತ ದಲಿತ ಮುಖಂಡ. ಯಾಕೆಂದರೆ ದಲಿತರ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗ ಬಗೆಹರಿಸಲಿಕ್ಕೆ ಮುಂದ್ರ ಮುಂದಾಳತ್ವವಾಗಿ ನಿಲ್ಲಬೇಕಾದಂಥ ವ್ಯಕ್ತಿ ಇವತ್ತು ಅದೇ ಸಮಾಜವನ್ನು ಶೋಷಣೆಗೊಳಪಡಿಸ್ತಾನಂದರೆ ಇವನು ದಲಿತ ಮುಖಂಡನೆನ್ನುವುದಕ್ಕಿಂತನೂ ನನ್ನ ಮನಸ್ಸೊಳಗೆ ಇವನು ವಸೂಲಿಕೋರ ಅನ್ಲಿಕ್ಕೂ ಲಾಯ್ಕು ಅಂತ ಕಾಣಿಸುತ್ತೆ. ಯಾಕೆಂದರೆ ತುಂಬ ಬೇಸರದ ಸಂಗತಿ. ಮೊನ್ನೆ ನಿಮ್ಮಲ್ಲೇ ಪತ್ರಿಕಾಗೋಷ್ಠಿ ಮಾಡಿದಾಗ ಹೇಳ್ತಾರೆ, ಈ ಎಲ್ಲ ಜಮೀನಿಗೂ ಕೂಡ ಅಗ್ರಿಮೆಂಟ್ಗಳಾಗಿದೆ, ಈ ಅಗ್ರಿಮೆಂಟ್ಗಳನ್ನು ಈ ಆ ಅಗ್ರಿಮೆಂಟ್ ಮಾಡಿದಂಥ ಕುಟುಂಬಕ್ಕೆ ನೀಡಬೇಕು, ಈ ಶೋಷಿತ ಕುಟುಂಬನ ಹಾಗೆ ನಡುಬೀದಿಯಲ್ಲಿ ಬೀಳಬೇಕು ಅಂತ. ಈ ಶೋಷಿತ ಕುಟುಂಬ ಏನಾದರೂ ಅವ್ರ ಹತ್ರ ಹಣ ತಗೊಂಡಿದ್ರೆ ಅದಕ್ಕೆ ಪೂರಕವಾದ ದಾಖಲೆಗಳನ್ನೇ ಇದ್ದರೆ ನೇರವಾಗಿ ತಂದು ಕೊಡಲಿ, ಅದಕ್ಕೆ ಏನು ಬೇಕೋ ನಾನು ಅದನ್ನು ವ್ಯವಸ್ಥೆಗಳನ್ನು ನಾನು ಮಾಡಿಕೊಡ್ತೇನೆ. ಆದರೆ ಇಂತಹ ಮುಖಂಡರುಗಳು, ಸ್ವಯಂ ಘೋಷಿತ ಮುಖಂಡರುಗಳು ಇದ್ರ ಹಿಂದ್ಗಡೆ ಏನು ದುಡ್ದಿದಾರೋ ನನಗೆ ಗೊತ್ತಿಲ್ಲ, ಕೆಲವಷ್ಟು ದುಡ್ದಿರ್ಬೋದು. ಇದು ನಿಜವಾಗ್ಲೂ ತಪ್ಪು. ಯಾಕೆಂದರೆ ನಮ್ಮವ್ರು ಯಾರ ಹತ್ರ ನ್ಯಾಯ ಕೇಳಬೇಕು? ಇವತ್ತು ಶೋಷಿತರ ಭಾಳ ಹೇಗಿದೆ ಅಂತೇಳಿ ನಿಮಗೆ ಗೊತ್ತಿದೆ. ಆ ಸರ್ವೆ ಮಾಡಿ ಮಾಡಿಸ್ಲಿಕ್ಕೆ ಹೋದಾಗ ಜಂಟಿ ಸರ್ವೆಯನ್ನು ಮಾಡಿಸ್ತಾರೆ. ಜಂಟಿ ಸರ್ವೆಯನ್ನು ಮಾಡಿಸ್ಕೊಂಡು ಆ ಜಮೀನಲ್ಲಿ ತಹಸೀಲ್ದಾರು, ರೆವಿನ್ಯೂ ಇನ್ಸ್ಪೆಕ್ಟರು ಮತ್ತು ವಿಲೇಜ್ ಅಕೌಂಟೆಂಟ್ ಇಷ್ಟು ಜನ ಸೇರಿಕೊಂಡು ಆ ಜಮೀನಿನ ಮಧ್ಯದಲ್ಲಿ ರೋಡನ್ನು ಮಂಜೂರ ಕಟ್ ಮಾಡಿ ಕೊಡ್ತಾರೆ. ನಕ್ಷೆಯನ್ನೇ ಚೇಂಜ್ ಮಾಡಿ ನಕ್ಷೆಯನ್ನೇ ಚೇಂಜ್ ಮಾಡಿ ನಾನು ತಹಸೀಲ್ದಾರ್ ಹತ್ರ, ಕಡಬ ತಹಸೀಲ್ದಾರ್ನ ಬಂದು ಕೇಳಿದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ಇದು ಪೋಡಿ ಆಗದಿರುವಂಥ ಜಾಗ, ಅದರಿಂದಾಗಿ ನಿಮಗೆ ನಾವು ಇದನ್ನು ಮಾಡಲಿಕ್ಕೆ ಬರೋದಿಲ್ಲ, ಇದು ನಮಗೆ ಹಕ್ಕಿದೆ, ಇದು ಸರ್ಕಾರಿ ಜಾಗ, ಪೋಡಿ ಆಗದಿದ್ರೆ ಸರ್ಕಾರಿ ಜಾಗ ಆಗಿರ್ತದೆ ಅಂತ ಹೇಳ್ತಾರೆ. ಪಿ ಟಿ ಸಿ ಎಲ್ ಜಮೀನಾಗಲಿ ಅಥವಾ ಯಾವುದೇ ಯಾರಿಗೂ ಕೂಡ ಮಂಜೂರಾತಿಯನ್ನು ಮಾಡುವಾಗ ಜಾಗಕ್ಕೆ ಕೆಲವೊಂದಿಷ್ಟು ನಿಯಮಗಳಿರ್ತವೆ. ಭೂನಕ್ಷೆಗಳು, ಕಂದಾಯ ನಕ್ಷೆಗಳು, ಮತ್ತು ಅದರದ್ದು ಟೋಟಲಿ ಬೇಕಾದಂಥ ಕಾಗದ ಪತ್ರಗಳು ಒಟ್ಟಿಗೆ ಕೊಡುವಂಥದ್ದು. ಆ ಪೂರ್ಣವಾಗಿ ನಕ್ಷೆಯನ್ನು ತಯಾರಿ ಕೊಟ್ಟ ಮಾಡಿ ಕೊಟ್ಟಲ್ಲಿ ಕೂಡ ಇವರು ತಹಸೀಲ್ದಾರ್ಗಳವರು ಕಟ್ ಮಾಡ್ತಾರಂದರೆ ಇವರು ಈ ಭಾಗದಲ್ಲಿ ಶೋಷಿತ ಸಮಾಜಕ್ಕೆ ಯಾವ ರೀತಿ ನ್ಯಾಯ ಕೊಡ್ತಿದ್ದಾರೆ ಅಂತೇಳಿ ಇದು ಗುರುತರ. ಇಂಥವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು. ಇದು ನಾನು ಜಿಲ್ಲಾಧಿಕಾರಿಗಳಲ್ಲಿ ಬೇಡಿಕೆ ಇಡ್ತಾ ಇದ್ದೇನೆ. ಯಾಕೆಂದರೆ ಇಂಥ ಅಧಿಕಾರಿಗಳು ಇರುವುದರಿಂದ ಇವರು ಕೂಡ ಹಣದ ಹಿಂದ್ಗಡೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿಕೊಂಡು ಸ್ಪಷ್ಟವಾಗ್ತಾ ಇದೆ. ಇದನ್ನು ಪತ್ರಕರ್ತರು ಎತ್ತಿ ಹಿಡಿಬೇಕು. ಹಾಗೆ ಇಂಥ ದಲಿತ ಮುಖಂಡರುಗಳು ಕೂಡ, ಇಂಥ ಸ್ವಯಂ ಘೋಷಿತ ದಲಿತ ಮುಖಂಡರು ಕೂಡ ಇಂತಹ ಸಮಾಜಕ್ಕೆ ಎಲ್ಲ ಅಡ್ಡ ಬಂದಾಗ, ಅವರು ಮಾಡ್ತಿರುವಂಥ ಸಮಾಜಕ್ಕೆ ಅಡ್ಡ ಬಂದಾಗ ಅದನ್ನು ಎತ್ತಿ ಹಿಡ್ಕೊಂಡು ಜನರ ಮುಂದೆ ತರಬೇಕು. ಅಂಥವ್ರು ಸ್ವಯಂ ಘೋಷಿತರಾಗಿ ಇರಬಾರ್ದು ಅಂತ ಹೇಳ್ಕೊಂಡು ನನ್ನ ಅಪೇಕ್ಷೆ ಇದೆ. ಮತ್ತು ಈ ಪಿ ಟಿ ಸಿ ಎಲ್ ಜಮೀನಲ್ಲಿ ಏನು ಅಗ್ರಿಮೆಂಟ್ ಆಗಿದೆ ಇದು ಎಲ್ಲದೂ ಕೂಡ ಪೂರ್ಣ ಆಗಬೇಕು. ಹಾಗೆಯೇ ಇವ್ರ ಮೇಲೆ ಪ್ರಕರಣ ದಾಖಲಾಗಬೇಕು. ಇದು ಜಿಲ್ಲಾಧಿಕಾರಿಯವರು ಸ್ವಲ್ಪ ಗಮನ ಕೊಟ್ಟು ಇದ್ರ ಬಗ್ಗೆ ತಕ್ಷಣದಲ್ಲೇ ಆಗಬೇಕು. ಯಾಕೆಂದರೆ ಈ ಸಮಾಜ ಯಾವ ರೀತಿಯಿಂದ, ಈ ಕುಟುಂಬ ಯಾವ ರೀತಿಯಿಂದ ಶೋಷಣೆ ಆಗಿದೆ ಅಂತೇಳಿ ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ತಾವೆಲ್ಲರೂ ಪತ್ರಕರ್ತರಿದ್ದೀರಿ. ಒಂದು ಸರ್ತಿ ಅವ್ರ ಮನೆ ಭಾಗಕ್ಕೆ ಹೋಗಿ ಬಂದರೆ ಅವ್ರ ಮನೆ ಭಾಗದ ನೈಜವಾದ ಚಿತ್ರಣವನ್ನು ನೀವು ಏನಾರೇ ಸಮಾಜದ ಮುಂದೆ ಇಟ್ಟರೆ ನೈಜವಾಗಿ ಅವರಿಗೆ ನ್ಯಾಯ ಸಿಗ್ಬೋದು ಅನ್ನೋಂಥೇಳಿ ನನ್ನ ಉದ್ದೇಶ ಇದೆ. ಅದರಿಂದಾಗಿ ಈ ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದನ್ನು ತಾವು ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಕೊಂಡು, ನ್ಯಾಯ ಕೊಡಿಸ್ಲಿಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳ್ಕೊಂಡು ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.